ಎಕ್ಸಾಂಪಲ್ಸ್ ಅಂತ ನಾವು ಇಟ್ಕೊಂಡಿರೋದು ಅವೇರ್ನೆಸ್ ಮೂಡಿಸ್ಬೇಕು ಅಂತ. ಈಗ ಎಲ್ಲೋ ಒಂದು ಕಡೆ ಅದು ಮರ್ತು ಹೋಗ್ಬಿಡುತ್ತೆ, ಯಾವುದೋ ಒಂದು ಕ್ಯಾಂಪೇನ್ ನಡೆಯುತ್ತೆ, ಅವ್ರ ಬಗ್ಗೆ ಮಾತಾಡ್ತೀವಿ, ಆಮೇಲೆ ಮರ್ತು ಹೋಗ್ಬಿಡುತ್ತೆ. ಅದು ನಿರಂತರವಾಗಿ ಆ ಹೋರಾಟಗಳು ಜಾಗೃತಿಯಾಗಿ ಇರಬೇಕು, ಅದು ಆ ಹೋರಾಟ ನಡೀತಾನೆ ಇರಬೇಕು. ನೆನಪಿಸೋದು ಯಾವಾಗ? ಈಗ ನಾವು ಸ್ಪೀಡಾಗಿ ಹೋಗ್ತಾ ಇರ್ತೀವಿ, ಅಲ್ಲೊಂದು ಸ್ಪೀಡ್ ಬ್ರೇಕರ್ ಇರುತ್ತೆ, ನಮಗದು ಜ್ಞಾಪಿಸುತ್ತೆ ಅಲ್ಲಿ ಸ್ಪೀಡ್ ಅಂದರೆ ಸ್ಪೀಡಾಗಿ ಹೋಗಬಾರ್ದು ಅನ್ನೋದು. ಅಥವಾ ಒಂದು ಸಿಗ್ನಲ್ ಇರುತ್ತೆ, ಅಥವಾ ನಾವು ಯಾವುದೇ ಒಂದು ನಾವು ಪ್ರಯಾಣ ಮಾಡಬೇಕಾದ್ರೆ ಒಂದೊಂದು ಪ್ರತಿಯೊಂದು ಸಲ ನೆನಪು, ಈಗ ಹೋರ್ಡಿಂಗೇ ನೋಡ್ತೀವಿ ಒಂದು ಪ್ರಚಾರ ಸಿನಿಮಾ ಮಾಡಬೇಕಾದ್ರೆ ಅದು ಯಾವಾಗಲೂ ನೆನಪಲ್ಲಿ ಇರೋ ಇರೋದಕ್ಕೆ ಒಂದು ಒಂದು ಫ್ಯಾಕ್ಟರ್ ಅದು. ಸೊ ಹಾಗೆ ನಾವು ಇದರಲ್ಲಿ ಸರಿಯಾದ ಟೈಮಲ್ಲಿ ಜಸ್ಟಿಸ್ ಸಿಗದೇ ಇರೋಂಥ ವ್ಯಕ್ತಿಗಳನ್ನು ನಾವು ಬೆಳ್ ಬಳಸಿರುತ್ತೆ. ಯಾಕಂದರೆ ನಮ್ಮ ಸಿನಿಮಾ ಮುಖಾಂತರ ಅವ್ರ ನೆನಪಲ್ಲಿ ಇರಲಿ, ಅಂದರೆ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ, ನ್ಯಾಯ ಸಿಗೋ ತಡ ಆಗ್ತಾ ಇದೆ ಅನ್ನೋದು ನಮ್ಮ ಮುಖಾಂತರ ಒಂದು ನೆನಪು, ಒಂದು ಎಚ್ಚರಿಕೆ. ಅದು ಸರ್ಕಾರಕ್ಕೆ ಸಿಗುತ್ತೋ, ನ್ಯಾಯಾಂಗ ವ್ಯವಸ್ಥೆಗೆ ಸಿಗುತ್ತೋ, ಅದು ಜನರಿಗೆ ಬಳಸಿ ಅದರಿಂದ ನಾವು ಪ್ರಚಾರ ತಗೊಳ್ಬೇಕು ಅನ್ನೋದು ಉದ್ದೇಶ ಅಲ್ಲ. ಒಂದು ಸಿನಿಮಾ ಮುಖಾಂತರನೂ ಒಂದು ಧ್ವನಿ ಎತ್ತೋ ಥರ ಆಗಲಿ ಅವ್ರ ಪರವಾಗಿ ಅನ್ನೋದು ಒಂದು ಉದ್ದೇಶ, ಒಂದು ಬೆಂಬಲ ಅಷ್ಟೇ.
Soujanya case last minute addition, because it became sensation. ಆ ಯೂಟ್ಯೂಬರ್ ಎಷ್ಟೇ ಪ್ರಯತ್ನ ಪಟ್ಟರು, it just two days everyone talks about it and it's forgotten. So ಆ ಸೆನ್ಸೇಷನ್ ನೋಡಿ, this was a last minute addition Soujanya case ಬಗ್ಗೆ.
ಇಲ್ಲ, ಅದು ಸೆನ್ಸೇಷನ್ I think ಅದು ಹಾಂ, it's been there.
ಅಲ್ಲ, it's been there, but suddenly it just came back ಅಲ್ಲ. People are talking today, certain people. So ಅದಕ್ಕೋಸ್ಕರ ನೀವು ಮತ್ತೆ ಆ್ಯಡ್ ಮಾಡಿದ್ರ ಹೇಗೆ?
ಇಲ್ಲ, ಅದಕ್ಕೋಸ್ಕರ ಅಂತ ಆ್ಯಡ್ ಮಾಡಿದ್ದಲ್ಲ. ಇವಾಗ ನಮ್ಮ ಸಿನಿಮಾ ನೀವು ಎಡಿಟಿಂಗ್ ಟೇಬಲಲ್ಲಿ ಬಂದರೆ ನಾವು ಅದನ್ನು ಹಾಕಿದ್ದು ಇದೆ, ಓ ಇದನ್ನು ನಾವೆಲ್ಲಿ ದುರ್ಬಳಕೆ ಮಾಡಿಬಿಡ್ತೀವಿ ಅಂತ ತೆಗೆದಿದ್ದು ಇದೆ. ಸೊ ಅದು ತೆಗೆದಿರೋ ವಿಚಾರ ನಮಗೆ ಗೊತ್ತಿದೆ. ತೆಗೆದಾದ್ಮೇಲೆ ಇಲ್ಲ, ಸಿನಿಮಾ ಒಂದು ಒಳ್ಳೆಯ ಪ್ರಯತ್ನಕ್ಕೆ ಹೋಗ್ತಾ ಇದ್ದೀವಿ, ಒಂದು ಹೆಣ್ಣನ್ನು ಪ್ರತಿಬಿಂಬಿಸುವಂಥ ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದೀವಿ, ಆ ಸಿನಿಮಾ ಒಂದು ಅವೇರ್ನೆಸ್ಸಿಗೆ ಇಡ್ತಾ ಇರಬೇಕಾದ್ರೆ ಸಮಾಜದಲ್ಲಿ ಈಗ ಜನ ಅದಕ್ಕೆ ರಿಲೇಟ್ ಆಗಿ ಅದನ್ನು ಅರ್ಥ ಮಾಡ್ಕೊಂಡಿರ್ತಾರೆ. ಅಂದರೆ ಅವ್ರು ಆ ಆ ಫ್ಯಾಮಿಲಿ ಆ ಮಾನಸಿಕ ಒತ್ತಡ ಎಷ್ಟು ಹೋಗಿರ್ತಾರಲ್ಲ, ಅಂದರೆ ಇವಾಗ ಕೇಸಿಗೆ ಕೇಸ್ ದಾಖಲೆ ಆಗೋದಕ್ಕೂ ನ್ಯಾಯ ಸಿಗೋದಕ್ಕೂ ಮಧ್ಯದಲ್ಲಿ ಸಾಕಷ್ಟು ಗ್ಯಾಪ್ ಇರುತ್ತೆ. ಆ ಮಧ್ಯದಲ್ಲಿ ಆ ವಿಕ್ಟಿಮ್ ಮತ್ತು ಆ ವಿಕ್ಟಿಮ್ ಫ್ಯಾಮಿಲಿ ಪಟ್ಟಂಥ ಮಾನಸಿಕ ಒತ್ತಡ ಇರುತ್ತಲ್ಲ, ಅದು ಯಾರು ಗಮನಿಸಲ್ಲ. ಸೊ ನಾವು ವಿಚಾರ ಮಾಡಿದ್ದ ಆ- ಆ ಅಂದರೆ ಫಸ್ಟ್ ಇಟ್ವಿ ಅವೆಲ್ಲ ಫೋಟೋಸ್ಗಳನ್ನ, ಮತ್ತೆ ತೆಗೆದ್ವಿ. ತೆಗೆದಾದ್ಮೇಲೆ ನಮಗೆ ಬಂದಿದ್ದು ಆ- ಆ- ಆ ಮಾನಸಿಕ ಒತ್ತಡ ಫ್ಯಾಮಿಲಿ ಏನಾಗ್ತಾ ಇರುತ್ತಲ್ಲ ಅದು ನೆನಪಾಗ್ಬೇಕು ಜನರಿಗೆ, not only to the family. ಆಮೇಲೆ ಆ ಫ್ಯಾಮಿಲಿ ನಾವು ನಾವು ಇದ್ದೀವಿ ಅನ್ನೋದು ಗೊತ್ತಾಗಬೇಕು. ಅಟ್ the same time ಫ್ಯಾಮಿಲಿಗೆ ಆ ಜ ಅಂದರೆ ಜನಕ್ಕೆ, ನ್ಯಾಯಾಂಗ ವ್ಯವಸ್ಥೆಗೆ ಅದು ಆ ವಿಷಯ ಗೊತ್ತ ನೆನಪಲ್ಲಿ ಸದಾ ಕಾಡ್ತಾ ಇರಬೇಕು ಅನ್ನೋದು ಒಂದು ಉದ್ದೇಶದಿಂದ ಮತ್ತೆ ತಿರ್ಗಾ ಇಟ್ಟಿದ್ದಿದೆ. ಸೆನ್ಸೇಷನ್ ಆಗಿದೆ ಅಂತ ಇಟ್ಟಿರೋದು ಕಾರಣ ಅಲ್ಲ.
ಈಗ ಸಿನಿಮಾದಲ್ಲೂ ಬಳಸ್ಕೊಂಡಿದ್ದೀರಾ ಸೌಜನ್ಯ?
ಇಲ್ಲ ಇಲ್ಲ, ಸಿನಿಮಾದಲ್ಲಿ ಬಳಸಿದ್ರೆ ಇದು ಥೀಮ್ ಸಾಂಗ್. ಈ ಈ- ಈ ಸಾಂಗ್ ಕೂಡ ಸಿನಿಮಾದಲ್ಲಿ ಹಿನ್ನೆಲೆಯಾಗಿ ಬರುತ್ತೆ ಹೊರತು this a themes.
ಈಗ ಅದೇನಾಗುತ್ತೆ ಅಂತಂದರೆ, ಈಗ ಸೌಜನ್ಯ ಕೇಸ್ ಪರವಾಗಿದ್ದಾರೆ, ವಿರೋಧವಾಗಿದ್ದಾರೆ. ನೀವು ಇಲ್ಲಿ ಬಳಸಿ, ಸಿನಿಮಾದಲ್ಲಿ ಬಳಸದೆ ಅದನ್ನ ನೀವು ಜಸ್ಟ್ ಕಮರ್ಷಿಯಲ್ ಪರ್ಪಸ್ಗೆ ಮಾತ್ರ.
ಕೇಸ್ ವಿರುದ್ಧವಾಗಿ ಇದ್ದಾರೆ, ಪರವಾಗಿದ್ದಾರೆ ಸರ್, ಸೌಜನ್ಯ ಪರವಾಗಿದ್ದಾರೆ ಎಲ್ಲರೂ.
ಕಮರ್ಷಿಯಲ್ ಪರ್ಪಸ್ ಮಾತ್ರ ಬಳಸ್ಕೊಂತ ಇದ್ದೀರಾ ಅನ್ನೋ ಥರ ಆಗ್ಬಿಡುತ್ತೆ.
ಜಸ್ಟ್ ಪ್ರಮೋಷನ್ ಮಾತ್ರ.
ಪ್ರಮೋಷನ್ಗೆ ಮಾತ್ರ ಬಳಸ್ಕೊಂತ ಇದ್ದೀರಾ ಸೌಜನ್ಯನ ನೀವು ಇದನ್ನ
With the theme song.
ಅಲ್ಲ, ಅದನ್ನ ನೆಗೆಟಿವ್ ಆಗಿ ಹೇಳ್ತಿದ್ದಾರೆ. ನಾನು ಸಿ ನಾನು ನಿಮ್ಗೊಂದು ಹೇಳ್ತೀನಿ, ಇದು ಮೊದಲನೇ ಸಲ ಒಂದು ಸಿನಿಮಾಲ್ ಬಂದಿದೆ ಅಂತ ಹೇಳ್ತಿಲ್ಲ ನಾನು.
ಇದಕ್ಕಂತಲ್ಲ ಅಂತ.
ಆದರೆ ನೋಡಿ, ಒಂದು ಹೆಣ್ಣು ಯಾವುದೇ ರೀತಿಯ ಒಂದು ಮ್, ಒಂದು ಅಪಚಾರಕ್ಕೆ ಒಳಗಾಗ ಒಳಗಾದಾಗ she becomes an uncomfortable presence in real life also. ತಂದೆ ತಾಯಿಗೆ ಒಂದು ಅನ್ಕಂಫರ್ಟಬಲ್ ಪ್ರೆಸೆನ್ಸ್, ಒಂದು ಸ್ಟಿಗ್ಮಾ ಅಂತ ಹೇಳ್ತೀವಲ್ಲ, ಆ ಥರದ್ದು ಒಂದು ಕಳಂಕ ಹೊತ್ಕೊಂಡು ಬಂದಂಗೆ ಇರುತ್ತೆ. Although she is a victim, ಆಕೆ ಆಕೆನೇ ಒಂದು ಕಳಂಕ ಹೊತ್ಕೊಂಡು ಮನೇಲಿ ಇದ್ದಂಗೆ ಇರುತ್ತೆ. ತಂದೆ ತಾಯಿಗೆ ಡಿಸ್ಕಂಫರ್ಟು, ಗಂಡ ಮಕ್ಕಳಿಗೆ ಡಿಸ್ಕಂಫರ್ಟ್, ಈ ಥರದ್ದು ಇರುತ್ತೆ. ಸೊ ನಾವು ಸಿನಿಮಾದಲ್ಲಿ ಮಾಡಬೇಕಾದ್ರೂ ಅಂಥ ಕ್ಯಾರೆಕ್ಟರ್ಗೆ ಏನು ಮಾಡ್ತೀವಿ ನಾವು ಯೂಶ್ವಲಿ ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಅಂಥ ವಿಕ್ಟಿಮ್ನ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಬಿಟ್ಬಿಡ್ತೀವಿ, ಅಥವಾ ಅವಳು ಸತ್ತೇ ಹೋಗ್ಬೇಕು ಆ ಥರ. ಯಾಕಂದ್ರೆ because she is an uncomfortable presence in our in our psychological setup. ನಮ್ಮ ಸಮಾಜದಲ್ಲಿ ಅಂಥ ವಿಕ್ಟಿಮ್ನ ನಾವು ನಿಭಾಯಿಸೋದಕ್ಕೆ ಕಷ್ಟ ಇದೆ ನಮಗೆ. ಆದರೆ one of the rare films, ಕೆಲವು ಕಡೆ ಹಿಂದೆ ಬಂದಿದೆ, ಆದರೆ one of the rare films where the victim is there to fight. It is a unique thing. ನಾ ಅದಕ್ಕೆ ನಿಮ್ ಈಗ ಅವ್ರು ಅದು ಆ ಕೇಸಸ್ ನಿಮ್ಮ ತಲೆಯಲ್ಲಿ ಇರೋದ್ರಿಂದ ಈ ಪ್ರಮೋಷನಲ್ಲಿ ಕಾಣಿಸಿದ್ದಕ್ಕೆ ನಿಮ್ಗೊಂದು ಅಭಿಪ್ರಾಯ ಇರ್ಬೋದು. ಆ ಥರದ್ದಲ್ಲ ಇದು ಸಿನಿಮಾ. ನಾ ಆ- ಆಕೆ ಯಾರು ವಿಕ್ಟಿಮ್ ಆಗಿರ್ತಾಳೋ ಅವಳು ವಿಕ್ಟಿಮ್ ಆಗಿ ಉಳಿಯೋದಿಲ್ಲ ಈ ಸಿನಿಮಾದಲ್ಲಿ.
Sir, are you giving a solution?
That is what is rare.
Are you giving a solution to this? How they get can be solved ಅಂತನಾ?
There see it, see nobody can solve a real life problem, but you can suggest a solution to a real life problem, and the film does that.
So will Soujanya's case can get a U-turn after watching your...
No, we are not talking about one case.
No, we cannot talk about that case.
No, no, Don't talk about one case.
We should talk about a system. ಮನೇಲಿ ನಾವು ಸರಿಗಿರ್ಬೇಕು, ಬೀದಿಯಲ್ಲೂ ನಾವು ಸರಿಗಿರ್ಬೇಕು. ಅವೆಲ್ಲ ಇದೆ ಸಿನಿಮಾದಲ್ಲಿ. ನಾವು ಯಾರ್ಯಾರು ವಿಕ್ಟಿಮ್ನ ನೋಡಿದಾಗ ನಾವು ಹೆಂಗೆ ಬಿಹೇವ್ ಮಾಡಬೇಕು.
But that's the general awareness people are giving.
It is it is no, it is a particular awareness you give through a character in this case. ಅಂದ್ರೆ you have a particular story to give the awareness. ಏನಾಗುತ್ತೆ, ರವಾಂಡಲ್ಲಿ ಮುನ್ನೂರು ಸಾವಿರ ಜನ ಸತ್ರು ಅಂತ ಬಂದ್ರೆ ನಾನು ಪೇಪರ್ನಲ್ಲಿ ಹನ್ನೊಂದನೇ ಪೇಜಲ್ಲಿ ನೋಡಿದ್ದೀನಿ ಐಟಮ್ ಇಷ್ಟೇ ಇಷ್ಟು ಬರೋದು. ಆದರೆ ನಿಮಗೆ ಪರಿಚಯ ಇರುವ ವ್ಯಕ್ತಿ ಅಲ್ಲಿ ಸತ್ರು ಅಂತಂದ್ರೆ ಫ್ರಂಟ್ ಪೇಜಲ್ಲಿ ಬರ್ತದೆ. ಯಾಕೆ ಅಂದ್ರೆ ನಿಮಗೆ ಒಂದು ಸ್ಟೋರಿ, ಅದು ಬ್ಯಾಕ್ ಸ್ಟೋರಿ ಅದೆಲ್ಲ ಅರ್ಥ ಆದಾಗ ನೀವು ಅದಕ್ಕೆ ನೀವು ಸ್ಪಂದಿಸೋದಕ್ಕೆ ನಿಮ್ಗಾಗತ್ತೆ. ನಾನು ಜಾಸ್ತಿ ಹೇಳ್ಬಾರ್ದು. ನಾನು ಇಷ್ಟು ಯಾಕೆ ಹೇಳ್ತೀನಿ ಅಂದರೆ, it is not like ಇದನ್ನ ಕಮರ್ಷಿಯಲ್ ಆಗಿ ಬಳಸ್ಕೊಳಕ್ಕಾಗತ್ತೆ ಅನ್ನೋ ಥರದ್ದಲ್ಲ, ಕಷ್ಟ ಕಟ್ಕೊಂಡು ಮಾಡಿರೋದು ಇದು. ಸಿ ಯು you can ನೀವೇ ಮನಸ್ಸಲ್ಲಿ ಯೋಚನೆ ಮಾಡಿ, ನೀವೆಲ್ಲ ಸಿನಿಮಾ ನೋಡೋರು ತುಂಬ. ಒಂದು ವಿಕ್ಟಿಮ್ ತಾನೇ ನಿಂತು ಹೋರಾಟ ಮಾಡೋ ಥರದ್ದು ಸಿನಿಮಾನ, ಕಥೆನ ಎಷ್ಟು ನೋಡಿರ್ಬೋದು ಈ ಮೂವತ್ತು ವರ್ಷದಲ್ಲಿ ನೋಡಿ ಯೋಚನೆ ಮಾಡಿ, ನಿಮಗೆ ಗೊತ್ತಾಗತ್ತೆ. It's a very different idea of a of handling victimhood, not as just somebody who suffers, but somebody who responds.
Also, um, Ajay, As I know about sir, ಹೇಳಿ ಸರ್ ನೀವು ಆಮೇಲೆ.
ಇದು
ಇಲ್ಲ, ನೀವು ಅದೇ ಪ್ರಶ್ನೆಯನ್ನು ಅದೇ ಇದೇ ಈಗಲೇ ತಿರುಗಿ ತಿರುಗಿ ವಾಪಸ್ ಬರ್ತಾ ಇದ್ದೀರಿ.
ಅದ್ರ ಬಗ್ಗೆ ಅಲ್ಲ, ನಾನು ಬೇರೆ ಕೇಳ್ತಾ ಇದ್ದೀನಿ.
ಹೌದು.
ಮೇಡಮ್, ಒಂದು ಒಂದೇ ನಿಮಿಷ, ಅವ್ರ ಪರಿಚಯ ಒಂದು ಚಿಕ್ಕದಾಗಿ ಮೂರು ಜನ
ಇಲ್ಲ ಅಜಯ್, ಒಂದ್ ಒಂದ್ ಪ್ರಶ್ನೆ ನಿಮಗೆ. ಆಗ್ಲೇ ಒಂದು ಮಾತು ಹೇಳಿದ್ರಿ, ನಾನು ಫ್ರಂಟ್ ಲೈನ್ ಅಲ್ಲಿ ಇರ್ಬೇಕಂತ ಇಷ್ಟಪಡ್ತೇನೆ ಅಂತ. ನೀವು ಆಲ್ರೆಡಿ ಫ್ರಂಟ್ ಲೈನ್ ಇದ್ದವರು. ಎಲ್ಲ ಒಂದ್ ಕಡೆಗೆ ನಿಮ್ಮ ಆಯ್ಕೆಗಳು ತಪ್ಪಾದ್ದರಿಂದ ಆ ಟ್ರ್ಯಾಕ್ ತಪ್ಪಾಯ್ತಾ? ಈಗ ಯುದ್ಧಕಾಂಡ ಮೂಲಕ ಮತ್ತೆ ಫ್ರಂಟ್ ಲೈನ್ ಬರೋಕ್ಕೆ ಆ, ಆ ಬಲವಾದ ನಂಬಿಕೆ ಇದೆಯಾ?
ಸಿ, ಫ್ರಂಟ್ ಲೈನಲ್ಲಿ ಬರೋದಕ್ಕೆ ಅಗೇನ್ ಅದ್ರ ಹಿಂದೆ ಸಾಕಷ್ಟು ಉದ್ದೇಶಗಳಿದ್ದಾವೆ. ಅದನ್ನು ನಾನು ಡೈಸೆಕ್ಟ್ ಮಾಡ್ತಾ ಹೋದರೆ ಅದರ ಒಳಗಡೆ ಸಾಕಷ್ಟು ಉದ್ದೇಶಗಳಿದ್ದಾವೆ. ಒಂದು ನಾನು ಆಗಲೇ ಹೇಳಿದ್ನಲ್ಲ, ಈಗ ಇಂಡಸ್ಟ್ರಿ ಕೂಡ ನನ್ನ ಕಾಂಟ್ರಿಬ್ಯೂಷನ್ ಇರಬೇಕು. ಈಗ ನನಗೆ ಇಷ್ಟು ವರ್ಷಗಳು ನನ್ನ ಆಯ್ಕೆ ಸರಿನಾ ತಪ್ಪಾ ಅದು ಬೇರೆ ವಿಚಾರ, ಬಟ್ ಇಲ್ಲಿವರೆಗೂ ಬಂದಿದ್ದೀನಿ, ಏನೋ ಒಂದು ಕರ್ಕೊಂಡ್ ಬಂದಿದೆಯಲ್ಲ ಸರ್. ಯಾರಿಂದ ಸಿನಿಮಾ ಫ್ಲಾಪ್ ಆಯಿತು ಅಂತ ನಾನು ಇವಾಗ ಅವ್ರನ್ನ ಬ್ಲೇಮ್ ಮಾಡೋದ್ ಬದಲು ಆ ಫ್ಲಾಪ್ ಆಗಿರ್ಬೋದು, ಹಿಟ್ ಆಗಿರ್ಬೋದು, ಅವರೇ ಕರ್ಕೊಂಡ್ ಬಂದಿರೋದು ನನ್ನ ಇಲ್ಲಿವರೆಗೂ. ಈ ಸಾಮರ್ಥ್ಯ ನನಗೆ ಸಿನಿಮಾ ಪ್ರೊಡಕ್ಷನ್ ಮಾಡೋದಾಗ್ಲಿ, ಇಷ್ಟು ಕೂತ್ಕೊಂಡು ಮಾತಾಡೋದಾಗ್ಲಿ, ಒಂದು ಕಥೆ ಆಲೋಚನೆ ಮಾಡಿ ನಾನು ಸಮಾಜಕ್ಕೆ ಕೊಡಬೇಕು, ಚಿತ್ರರಂಗಕ್ಕೆ ಏನಾದರೂ ಮಾಡಬೇಕನ್ನೋ ಒಂದು ಶಕ್ತಿ ಬಂದಿರೋದೇ ಈ ಜರ್ನಿ. ಫ್ರಂಟ್ ಲೈನಲ್ಲಿ ಬಂದಾಗ ನನಗೆ ಶ- ಬಲ ಜಾಸ್ತಿ ಬರುತ್ತೆ, ಶಕ್ತಿ ಜಾಸ್ತಿ ಬರುತ್ತೆ. Front line in the sense, ನಾನು ಆ್ಯಸ್ ಅನ್ ಆ್ಯಕ್ಟರ್ ನಾನು ಪ್ರೂವ್ ಮಾಡ್ಬಿಟ್ಟಿದ್ದೀನಿ ಸರ್. ನಾನು ಅದೇ ಸಾಕಷ್ಟು ಕಡೆ ಹೇಳಿದ್ದೀನಿ, ನಾನು ಒಂದು ಫ್ಲಾಪ್ ಸಿನಿಮಾದಲ್ಲೂ ಅದೇ ಎಫರ್ಟ್ ಆಗಿ ಆ್ಯಕ್ಟ್ ಮಾಡಿರ್ತೀನಿ, ಹಿಟ್ ಸಿನಿಮಾದಲ್ಲೂ ಅದೇ ಎಫರ್ಟ್ ಆಗಿ ಆ್ಯಕ್ಟ್ ಮಾಡಿರ್ತೀನಿ. ನಾನು ಆ್ಯಕ್ಟ್ ಮಾಡಿದ್ದಕ್ಕೆ ಸಿನಿಮಾ ಹಿಟ್ ಆಗಿಲ್ಲ, ಅಥವಾ ನಾನು ಕೆಟ್ಟದಾಗ ಆ್ಯಕ್ಟ್ ಮಾಡಿದ್ದಕ್ಕೆ ಸಿನಿಮಾ ಫ್ಲಾಪ್ ಆಗಿಲ್ಲ. I have remained as a good actor in all films. But front ಲೈನಲ್ಲಿ ಬರಬೇಕಂತಂದರೆ ಇಡೀ ಸಿನಿಮಾ ಗೆಲ್ಲಬೇಕು. ಇಡೀ ಸಿನಿಮಾ ವ್ಯಾಪಾರ ದೃಷ್ಟಿನಲ್ಲಿ ಗೆದ್ದಿದೆ ಅಂತಂದರೆ ಅದು ಅಷ್ಟು ಜನಕ್ಕೆ ತಲುಪಿದೆ. ಅಷ್ಟು ಜನಕ್ಕೆ ತಲುಪಿದೆ ಅಂದರೆ ಇನ್ ರಿಟರ್ನ್ ನಮ್ಮ ಮೇಲೆ ಅಷ್ಟು ಅಭಿಮಾನ ಇರುತ್ತೆ, ಅದು ಮುಂದಿನ ಸಿನಿಮಾ ಮೇಲೆ ಅಷ್ಟು ಭರವಸೆ ಮೂಡಿಸುತ್ತೆ. ಆ ಭರವಸೆ ಮೂಡಿದಾಗ ಏನಾಗುತ್ತೆ, ಮತ್ತೆ ನಾನು ಇನ್ನೊಂದು ಸಿನಿಮಾ ಆ ಭರವಸೆ ಭರವಸೆಯನ್ನು ಕೆಡಿಸ್ಕೊಳ್ದೆ ಮತ್ತೆ ಇನ್ನೊಂದಷ್ಟು ಅದು ದುಪ್ಪಟ್ಟು ಮಾಡೋ ಥರ ಪ್ರಯತ್ನ ಮಾಡಬೇಕಂದ್ರೆ ಮತ್ತೆ ಅದಕ್ಕೆ ಒಂದು ಹೂಡಿಕೆದಾರರು ಬರಬೇಕು, ಅದಕ್ಕೆ ನನ್ನ ಮೇಲೆ ನಂಬಿಕೆ ಬರಬೇಕು ಅವರಿಗೆ, ಓ ಅಜಯ್ಗೆ ಇಷ್ಟು ಹಾಕಿದರೆ ಇಷ್ಟು ಬರುತ್ತೆ ಅಂತ. ಆ ಬರುತ್ತೆ ಅನ್ನೋ ಫ್ಯಾಕ್ಟ್ರು ಅವರಿಗೆ ಬಿಸ್ನೆಸ್ ಅದು. ಬಟ್ ನನಗೆ ಮತ್ತೆ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡೋದಕ್ಕೆ ಒಂದು ದೊಡ್ಡ ಶಕ್ತಿ ಬರುತ್ತೆ, ದೊಡ್ಡದಾಗಿ ಹೇಳ್ತೀನಿ. ಸೊ ಈ ರೀತಿ ಈ ಫ್ಯಾಕ್ಟರ್ಸ್ ಬೆಳೆಯುತ್ತೆ. ಸೊ ನನ್ನ ಒಳಗಡೆ ಒಂದು ಇರ್ತಕ್ಕಂಥ ಒಂದು ಸ್ಪಾರ್ಕ್ ಫೈರ್ ಸಮಾಜಕ್ಕೆ ಏನಾದರೂ ಮಾಡಬೇಕು, ಮಾಡಬೇಕಂದ್ರೆ ಶಕ್ತಿ ಬರಬೇಕು. ಈಗ ಯಾವ್ದನ್ನ ನೀವು ಒಂದು ದೊಡ್ಡ ಪೋಸ್ಟಲ್ಲಿ ಕೂತ್ರೆ ತಾನೇ ನಿಮಗೆ ಒಂದು ಅಥಾರಿಟಿ ಬರೋಕ್ಕೆ ಸಾಧ್ಯ. ನಾನು ಬರೇ ಒಂದು ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ಕೊಂಡಿರ್ತೀನಪ್ಪ, ನನಗೆ ಬ್ರ ನಾನು ಊಟ ತಿಂಡಿ ಸಾಕು, ನನ್ನ ಮನೆ ನೋಡ್ಕೊಂಡಿದ್ರೆ ಸಾಕು, ನಾನು ಆ ಕಡೆ ನಾಲ್ಕು ಸೈಟ್ ಮಾಡ್ಕೊಂಡು ಮನೇಲಿ ಇರೋದು ಇರ್ತೀನಿ ಅಂತ ಇದ್ದರೆ ನನಗೆ ಪ್ರೊಡಕ್ಷನ್ ಮಾಡೋ ಅವಶ್ಯಕತೆ ಇದ್ದಿಲ್ಲ, ನನಗೆ ಹೋರಾಟ ಮಾಡೋ ಅವಶ್ಯಕತೆ ಇದ್ದಿಲ್ಲ. ನನ್ನ ಉದ್ದೇಶ ನನ್ನ ಸಿನಿಮಾಗಳು ಕೊಡೋದು, ನನ್ನ ಕಡೆಯಿಂದ ಕಾಂಟ್ರಿಬ್ಯೂಷನ್ಸ್ ಆಗ್ತಾ ಇರಬೇಕು, ಕನ್ನಡ ಸಿನಿಮಾಗಳಿಗೆ ಆಗಬೇಕು. ಈಗ ಒಂದಿಬ್ಬರು ಮೂರು ಜನ ನಾ ಆಗಲೇ ಆಗಲೇ ಕನ್ನಡ ಸಿನಿಮಾನ ಒಂದು ಭಾರತದ ಏನು ಇಂಟರ್ನ್ಯಾಷನಲ್ ಲೆವೆಲ್, ನ್ಯಾಷನಲ್ ಲೆವೆಲ್ ತೊಗೊಂಡು ಹೋಗಿದ್ದಾರೆ. ಈಗ ಯಶ್ ಅವರಾಗಿರ್ಬೋದು, ರಕ್ಷಿತ್ ಶೆಟ್ಟಿ ಅವರಾಗಿರ್ಬೋದು, ರಿಷಬ್ ಅವರಾಗಿರ್ಬೋದು. ನಂದು ಒಂದು ಕಾಂಟ್ರಿಬ್ಯೂಷನ್ ಕೊಡಬೇಕು ಅನ್ನೋದು ನನಗೊಂದು ಆಸೆ ಇದೆ. ಅಫ್ಕೋರ್ಸ್ ನಾನು ಇನ್ಸ್ಪೈರ್ ಆಗಿದೆ ಅಂತ ಹೇಳಿದ್ರೆ ತಪ್ಪೇನಿಲ್ಲ ಅದ್ರಲ್ಲಿ, ಖಂಡಿತ ನಾನು ಇನ್ಸ್ಪೈರ್ ಆಗಿದ್ದೀನಿ ಅವರೆಲ್ಲರಿಂದ. ಇಷ್ಟು ನನ್ನ ಆ್ಯಕ್ಚುಲಿ ನಾನು ಬಂದಾದ್ಮೇಲೆ ಬಂದಂಥವ್ರು.
ಎಷ್ಟೋ ಕೂಡ ಎಷ್ಟೋ ಸಲ ಹೇಳಿರ್ತಾರೆ, ನೀನು ಏನು ಮಾಡ್ತಾ ಇದೀಯ ಅವಾಗ, ನೀನು ನೀನು ಬಾ, ಎಲ್ಲ ಟ್ಯಾಲೆಂಟ್ ಇದೆ, ಪೊಟೆನ್ಷಿಯಲ್ ಇದೆ, ಬಾ ಅಂತ ಹೇಳ್- ಹೇಳ್ತಾರೆ. So of course I have been inspired. ಹೌದು, ನಾನು ಮಾಡ್ಬೇಕು, ಯಾಕೆ ಮಾಡಬಾರ್ದು ಅನ್ನೋ ನನ್ನಿಂದನೂ ಒಂದು ಸ್ಫೂರ್ತಿ ಬಂದಿದೆ. ಸೊ ಈ ಒಂದು ಕಾರಣಕ್ಕೆ ನಾನು ಫ್ರಂಟ್ ಲೈನಲ್ಲಿ ಬರಬೇಕು ಅನ್ನೋದು ಬಿಟ್ಟರೆ, ನಾನು ಕೋಟಿಗಟ್ಟಲೆ ರೆಮ್ಯುನರೇಷನ್ ತೊಗೊಳ್ಳೋ ಹೀರೋ ಆಗಬೇಕು, ಅಲ್ಲಿ ಕೂತ್ಕೊಂಡು ಮೆರಿಬೇಕು ಅನ್ನೋ ಉದ್ದೇಶ ಅಲ್ಲ.
ಬಟ್ ನೀವು ಸಿನಿಮಾ ಪ್ರೊಡ್ಯೂಸ್ ಮಾಡಿ ಏನಾದರೂ ತುಂಬ ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ದೀರಾ ಅಂದರೆ ಫುಲ್ ಲಾಸ್ ಆಗಿದ್ದೀರಾ ಅನ್ನೋ ಥರದ್ದೆಲ್ಲ ಆಗಿದೆ. ಅದಕ್ಕೆ ಸಿನಿಮಾ ಪೋಸ್ಟ್ ಪೋಸ್ಟ್ಪೋನ್ ಆಗ್ತಿದೆ ಅನ್ನೋ ಥರದ್ದೆಲ್ಲ ಮಾತಿದೆ.
ಸರ್, ಸಾಲ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಸರ್.
ಹ್ಞೂ
ಸಾಲ ಮಾಡದೆ ಸಿನಿಮಾ ಮಾಡೋದು.
ಅಲ್ಲ, ಲಾಸ್ ಆಗಿದ್ದಾರೆ ಮತ್ತೆ ಅಂತ ಅನ್ನೋ ಥರದ್ದು.
ಟು the extreme ಪಾಯಿಂಟ್ ಮಾಡಿದ್ದೀನಿ. ಅಲ್ಲ, ಲಾಸ್ ಅಂತ ಹೇಳೋಕ್ಕಾಗಲ್ಲ ಸರ್.
ಹ್ಞೂ
ಲಾಸ್ ಯಾವಾಗ ಅಂತಂದರೆ ಸರ್, ನೀವು ಇಷ್ಟ ಬರದೇ ಇರೋದು ಏನೋ ಒಂದು ಮಾಡಿ, ಇವಾಗ ನಾನು ಇವಾಗ ಇವಾಗ ಒಂದು ಸಮಯನ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ ಅಂದರೆ it's not a loss. Cinema ಥಿಯೇಟ್ರಿಗೆ ಒಬ್ಬ ಪ್ರೇಕ್ಷಕ ಬಂದು ಟಿಕೆಟ್ ಕೊಟ್ಟು ಸಿನಿಮಾ ನೋಡ್ತಾನೆ. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಅವನಿಗೆ ಲಾಸ್ ಅದು. ಸಿನಿಮಾ ಚೆನ್ನಾಗಿದೆ ಅಂದರೆ ಲಾಸ್ ಅಲ್ಲ. ಹಾಗೆ ನಾನು ಮಾಡುವಂಥ ಕೆಲಸ ಏನಿದೆಯಲ್ಲ ಸರ್, ಅದು ದುಡ್ಡು ಗಳಿಕೆ ಮಾಡ್ಬೇಕನ್ನೋದಲ್ಲ. ನಾನು spend I am spending money for my satisfaction. ಆ ಸಿನಿಮಾ ರಿಸಲ್ಟ್ ಬೇರೆ, ಬಟ್ ಆ ಪ್ರ ಈ ಪ್ರೆಸೆಂಟ್ ಸಿಚುವೇಶನ್ ನಾನೇನು ಎಂಜಾಯ್ ಮಾಡ್ತಾ ಇದೀನಲ್ಲ ಸರ್, ನನ್ನ ಕಡೆಯಿಂದ ಕೊಡುಗೆ ಕೊಡೋದಕ್ಕೆ. ಆಮೇಲೆ ಇನ್ನೊಂದು, ಈ ಸಿನಿಮಾ ಮೇಯ್ನ್ ನನಗೆ ಈ ಪವನ್ ಹೇಳಿದ್ರಲ್ಲ, ಐದು ನಿಮಿಷದಲ್ಲಿ ನಾನು ಕಥೆ ಒಪ್ಕೊಂಡ್ಬಿಟ್ಟೆ ಅಂತ. ರೀಸನ್ ನನಗೆ ಥ್ರೂ ಔಟ್ ಕಥೆನಲ್ಲಿ ನನಗೆ ಕಣ್ಮುಂದೆ ಇದ್ದಿದ್ದು ನನ್ನ ಮಗಳು. ಆ ಪಾತ್ರ ಇವ್ರು ಮಾಡಿದ್ದಾರೆ, ರಾಜ್ಞಿ ಅವರು. ನನಗೊಂದು ಮಗಳಿದ್ದಾಳೆ ಅನ್ನೋದು ಒಂದೇ ಒಂದು ಉದ್ದೇಶ ನಾನು ಈ ಸಿನಿಮಾ ಮಾಡಿರೋದು, ಬೇರೆ ಇನ್ನೇನು ಅಲ್ಲ. ಈ ಪರಿಸ್ಥಿತಿ ಏನಾದರೂ ನನ್ನ ಮನೆಯಲ್ಲಿ ನನ್ನ ಮಗಳಿಗಾದರೆ ನಾನು ಕಾನೂನನ್ನ ಕೈಗೆ ತಗೊಳ್ತೀನ? ನಾನು ಯಾವ ರೀತಿ ಹೋರಾಟ ಮಾಡ್ತೀನಿ? ಈಗ ಮಾತಾಡ್ಬೇಕಾದ್ರೂ ಭಾವುಕ ಆಗ್ತೀನಿ. ಅಂದ್ರೆ ಅಷ್ಟು ಕಿಚ್ಚಿದೆ ನನಗೆ ಆ ವಿಷಯದ ಬಗ್ಗೆ.
But there was always an activist in inside you ಈ ಫಿಲಮ್ ಮೂಲಕ, because you are reaching the president ಅಂತ ಹೇಳ್ತೀರಾ. ಸೊ
ಅಲ್ಲ, ಅದೇ ಮಗಳನ್ನೋ ವಿಚಾರ. ಕಥೆ ಸ್ಟಾರ್ಟ್ ಆದಾಗ ಆ ಕಥೆನಲ್ಲಿ ಯಾವಾಗ ಒಂದು ತಾಯಿ ಒಂದು ಮಗು ಅನ್ನೋ ವಿಚಾರ ಬಂತಲ್ಲ, ಅದು ಗೊತ್ತಿಲ್ಲದೆ I was so mesmerised. ಅದರಲ್ಲಿ ಅಷ್ಟು ಇನ್ವಾಲ್ವ್ ಆಗಿದೆ ಅಂದರೆ ನಾನು ಆ, ಪವನ್ ಒಂದು ನೂರು ಇನ್ನೂರು ಸಲ ಕಥೆ ಹೇಳಿರ್ಬೋದು, ಯಾರ್ಯಾರಿಗೋ ಕರ್ಕೊಂಡು ಹೋಗಿ ಹೇಳ್ಸಿರ್ಬೋದು, ಏನೇನೋ ಮಾಡಿರ್ಬೋದು. ಪ್ರತಿ ಸಲ ಅತ್ತಿದ್ದೀನಿ ನಾನು, ಪ್ರತಿ ಸಲ ಅತ್ತಿದ್ದೀನಿ, ಪ್ರತಿ ಸಲ ಎಡಿಟಿಂಗ್ ಟೇಬಲ್ನಲ್ಲಿ ಅತ್ತಿದ್ದೀನಿ, ಪ್ರತಿ ಸಲ ಸಿನಿಮಾ ಶೋ ಆಗಿದಾಗಲೂ ಅತ್ತಿದ್ದೀನಿ ನಾನು. ಓನ್ಲಿ ಒನ್ ಫ್ಯಾಕ್ಟರ್ ನನಗೆ ಮಗಳಿರೋದು. ಒಂದು ಚಿಕ್ಕ ಮಗುಗೆ, ಒಂದು ಹೆಣ್ಣಿಗೆ ಏನಾದರೂ ಒಂದು ಅತ್ಯಾಚಾರ ಆದರೆ ಏನಾಗ್ಬೋದು? ಆಮೇಲೆ ಅದಕ್ಕೆ ಸರಿಯಾದ ನ್ಯಾಯ, ಅದು ಸರಿಯಾದ ಟೈಮಲ್ಲಿ ನ್ಯಾಯ ಸಿಗದೆ ಇದ್ದಾಗ ನಾವು ಕಾನೂನಿಗೆ ತೊಗೊಂಡ್ರೆ ಮತ್ತೆ ನಾವು ಅಪರಾಧಿ. ಸೊಲ್ಯೂಷನ್ ಏನು? ಇವಾಗ ನಾವು ಬೈಕಲ್ಲಿ ಹೋಗ್ಬೇಕಾದ್ರೆ ಸರ್ಕಾರ ಹೇಳುತ್ತೆ ಹೆಲ್ಮೆಟ್ ಹಾಕೊಳ್ಳಿ ಅಂತ. ಅಷ್ಟು ಕಾಳಜಿ ಇದೆಯಲ್ಲ, ನಮ್ಮ ತಲೆ ಹೊಡೆದು ಹೋಗ್ಬಾರ್ದು, ಹೆಲ್ಮೆಟ್ ಹಾಕೊಳ್ಳಿ ಅಂತ. ಹೆಣ್ಮಕ್ಳಿಗೆ ರೇಪ್ ಆಗಬಾರ್ದು, ಚಿಕ್ಕ ಮಕ್ಕಳು ಕಿಡ್ನಾಪ್ ಆಗಬಾರ್ದು, ಚಿಕ್ಕ ಮಕ್ಕಳು ರೇಪ್ ಆಗಬಾರ್ದು ಅನ್ನೋದಕ್ಕೆ ಏನು ಮಾಡ್ತಾ ಇದ್ದೀರಾ? My question. ಆ ಕಾಳಜಿ ತೋರಿಸಿ, ಅದಕ್ಕೇನು ಲಾ ತರ್ತಾ ಇದ್ದೀರಾ? ಆದಮೇಲೆ ಜಸ್ಟಿಸ್ ಮಾಡೋದಕ್ಕೆ ನೀವು ಅದಕ್ಕೆ ಪಾಕ್ಸೋ ಆ್ಯಕ್ಟ್ ತರ್ತೀರಾ ಅಥವಾ ಇನ್ನೊಂದು ರೇ ರೇಪಿಗೆ ಇನ್ನೊಂದಷ್ಟು ಏನೋ ಪಾಯಿಂಟ್ಸ್ಗಳಿದ್ದಾವೆ, ಅದಕ್ಕಿಷ್ಟು ಪ್ರೂಫ್ ತೊಗೊಂಬನ್ನಿ, ಡಿ ಎನ್ ಎ ತೊಗೊಂಬನ್ನಿ, ಅದು ತೊಗೊಂಬನ್ನಿ, ಎಲ್ಲ ಲಾ ಪಾಯಿಂಟ್ಸ್ ಇದ್ದಾವೆ. ಆಗದೆ ಇರೋದಕ್ಕೆ ಏನು ಮಾಡ್ತಾ ಇದ್ದೀರಾ? ಅದಕ್ಕೆ ಯಾರು ಯುದ್ಧ ಸಾರಬೇಕು ಮೇಡಮ್?
ಯಾವ ಕೇಸಿಗೂ ಸಾಕ್ಷ್ಯನೇ ಸಿಗಲ್ಲ ಸರ್.
ಅದಾದ್ಮೇಲೆ ಯಾವ ಕೇಸಿಗೂ ಸಾಕ್ಷ್ಯನೇ ಸಿಗಲ್ಲ.
ಅಲ್ಲ, ಆಗದೆ ಇರೋದಕ್ಕೆ ಏನು ಮಾಡ್ಬೇಕು ಸರ್? ಒಬ್ಬ ಒಬ್ಬ ಯೋಚನೆ ಮಾಡಬಾರ್ದು. ಒಂದು ಹೆಣ್ಣಿಗೆ ಮು- ಕೆಟ್ಟ ದೃಷ್ಟಿನ ನೋಡೋದಾಗ್ಲಿ ಅಥವಾ ಅವಳನ್ನ ಮುಟ್ಟೋದಾಗ್ಲಿ ಆ ಆಲೋಚನೆನೇ ಮಾಡಬಾರ್ದು.
ಬಹಳ ಮಜಾ ಅಂದರೆ ಚಿತ್ರೋತ್ಸವದ ಕೇಸ್ ಹಾಕಿದ್ದು, ಚಿತ್ರೋತ್ಸವ ಮುಂದಿನ ವರ್ಷ ಬಂದರೂ ಆ ಕೇಸೇನು ರಿಸಾಲ್ವ್ ಆಗಲ್ಲ.
ಆಗದೆ ಇರೋದಕ್ಕೆ ಏನು ಮಾಡ್ತೀರಾ ಸರ್? ಅದಕ್ಕೆ ಒಂದು ಪ್ರಿಕಾಷನರಿ. ಇವಾಗ ನೀವು ಹೆಲ್ಮೆಟ್ ಹೇಳ್ತೀರಾ, ಇನ್ನೊಂದೇನೋ ಸಾಕಷ್ಟೆಲ್ಲ ಪ್ರೊಟೆಕ್ಷನ್ಸು ಅದಿದೆಲ್ಲ ಹೇಳ್ತೀರಾ ವಿಚಾರಗಳು, ಅದಕ್ಕೆಲ್ಲ ನಿಮಗೆ ಮುಂಜಾಗ್ರತೆಗಳು ಇದೆ ನ್ಯಾಯಾಂಗ ವ್ಯವಸ್ಥೆನಲ್ಲಿ, ಸರ್ಕಾರದಲ್ಲಿ ಎಲ್ಲ ಕಡೆ.
ಅದೇ ನನಗೆ ಗೊತ್ತಿರೋ
ಹೆಣ್ಣಿನ ರಕ್ಷಣೆ ಯಾವಾಗ ಗಾಂಧೀಜಿ ಯಾವುದೋ ಟೈಮಲ್ಲಿ ಹೇಳಿದ್ರು, ಯಾವಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಹೆಣ್ಮಗಳು ಯಾವುದು ಭಯ ಇಲ್ಲದೆ ಬೀ ಬೀದಿನಲ್ಲಿ ಒಂಟಿ ಒಂಟಿಯಾಗಿ ಓಡಾಡ್ತಾಳೋ ಅವತ್ತು ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ. ಸಿಕ್ಕಿದೆಯಾ ಸರ್? ಕೇಳಿ, ಸಿಕ್ಕಿದೆಯಾ ಸರ್?
ಕೋರ್ಟಿಗೆ ಹೋದವರಿಗೆ ಗೊತ್ತಿರುತ್ತೆ ಸರ್, ಯಾರು ಕೋರ್ಟಿಗೆ ಹೋಗಿರ್ತಾರೋ ಅವ್ರಿಗೆ ಅನುಭವ.
ಯಾಕೆ ಹೋಗಬೇಕು ಸರ್? ಹೋಗುವಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಗಬೇಕು? ಅದೇ ಯುದ್ಧ ಸರ್.
ಈ ಸಿನಿಮಾ ಮೂಲಕ ಏನಾದ್ರು ಸೊಲ್ಯೂಷನ್ ಸಿಗುತ್ತಾ ಅಂತ?
ಬಟ್ ಲೀಗಲಿ ಹೆಂಗೆ ಇದು ಮಾಡ್ತೀರಾ ಸರ್?
ಸೊಲ್ಯೂಷನ್ ಇವಾಗ ಅದೇ ನಮ್ಮ ಅಭಿಪ್ರಾಯ ಸರ್ ಹೇಳ್ದಂಗೆ ನಾವು ಒಂದು ಸಜೆಷನ್ ಕೊಡ್ಬೋದು, ನಮ್ಮ ಅಭಿಪ್ರಾಯ ಕೊಡ್ಬೋದು.
ಯಾಕಂದ್ರೆ ಸಾಕಷ್ಟು ಸಿನಿಮಾಗಳಲ್ಲಿ ಈ ರೀತಿಯ ಕಥೆಗಳು ಅಥವಾ ಈ ರೀತಿಯ ಒಂದಷ್ಟು ಸಜೆಷನ್ ಸೊಲ್ಯೂಷನ್ ಬರುತ್ತೆ. ಯಾವ್ದಾಗಲ್ಲ ಸಿನಿಮಾ ಸಿನಿಮಾ ರೂಪವಾಗಿ ಹೋಗುತ್ತೆ ವಿನಃ ಅದು ಸಿನಿಮಾ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಮಾತ್ರ ಅದ್ಭುತ ಅನ್ಸುತ್ತೆ.
ಸರ್ ನಾನು ಸರ್ ನಾನು ಬಲವಾಗಿ ಕಂಟೆಸ್ಟ್ ಮಾಡ್ತೀನಿ ಇದನ್ನ.
ಅದ್ರ ಆಚೆ ಹಾ ಹಾಂ ಸರ್.
ನಾನು ಹೇಳ್ತೀನಿ ಕೇಳಿ. ಇದನ್ನ ಇದು ಒಟ್ಟು ಯಾವ ಯಾವ ಥರದ ಆರ್ಗ್ಯುಮೆಂಟಲ್ಲಿ ಬರುತ್ತೆ ಅಂದರೆ, ಕಲೆಯಿಂದ ಏನು ಉಪಯೋಗ ಇಲ್ಲ ಅನ್ನೋ ಆರ್ಗ್ಯುಮೆಂಟಲ್ಲಿ ಬರುತ್ತೀವಲ್ಲ.
ಹ್ಮ್ ಹ್ಮ್
ಏನು ಇವಾಗ ಕೋವಿಡ್ ಆದಾಗ ಸಿಂಗಪುರಲ್ಲಿ ಸ್ಟ್ರೇಟ್ ಟೈಮ್ಸ್ ಅವರು ಸೆವೆಂಟಿ ತ್ರೀ ಪ್ರೊಫೆಷನ್ಸ್ ಕೊಟ್ಬಿಟ್ಟು ಇದರಲ್ಲಿ ಯಾವುದು ಲೀಸ್ಟ್ ಇಂಪಾರ್ಟೆಂಟ್ ಅಂದರೆ ಆರ್ಟ್ ಅಂತ ಹಾಕಿದ್ರು. ಆದರೆ ಕಲೆ ಇಲ್ಲದ ಕಲೆ ಇಲ್ಲದ ಸಮಾಜಗಳಿರ್ತಲ್ಲ, ಅಲ್ಲಿ ವೈಲೆನ್ಸ್ ಜಾಸ್ತಿ ಇರುತ್ತೆ ಅನ್ನೋದು ಹಿಸ್ಟಾರಿಕಲಿ ನಿಜ. ಅದಕ್ಕೇನು ದೊಡ್ಡ ಪ್ರೂಫ್ ಯಾರಿಗೂ ಬೇಕಾಗಿಲ್ಲ, ಸ್ವಲ್ಪ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಒಳ್ಳೆ ಮೌಲ್ಯಗಳು ನಿಮ್ಮಲ್ಲಿದ್ದರೆ, ಒಂದು ಸಮಾಜದಲ್ಲಿದ್ದರೆ. ನಾನು ನೋಡಿ ಕೊಲಂಬೋದಲ್ಲಿ ನಾನು ಶೂಟ್ ಮಾಡ್ತಾ ಇದ್ದೆ ಎಂಟು ದಿನ ಈಗ ಎರಡು ವಾರದ ಹಿಂದೆ. ಅಲ್ಲಿ ರೋಡಲ್ಲಿ ಕಸಾನೇ ಇಲ್ಲ. ನೀವು ಯಾರು ಶ್ರೀಲಂಕಾಗೆ ಹೋಗಿ ಬಂದಿರಿ ನೋಡಿರ್ಬೋದು, ಏನು ಕಸನೇ ಒಂದಿಷ್ಟು ಒಂದು ಸಣ್ಣ ಪೇಪರ್ ತುಂಡು ಕಾಣಿಸೋದಿಲ್ಲ. ಅಲ್ಲೇನು ಎಲ್ಲ ಕಡೆನೂ ಇದು ಡಸ್ಟ್ಬಿನ್ನು ಇಟ್ಟು ಎಲ್ಲ ಮಾಡಿಲ್ಲ, ಕಸ ಹಾಕಲ್ಲ ಅಷ್ಟೇ ಜನ ಅಲ್ಲಿ. ನಾನೇನು ಹೇಳ್ತಾ ಇದ್ದೀನಿ, ಇಲ್ಲಿ ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ಬೆಂಗಳೂರಿನಲ್ಲಿ ಗಾರ್ಬೇಜ್ ಮಾಫಿಯಾ ಇದೆ ಅಂತ. ನಾವು ಯಾರಿಗೆ ಕಂಪ್ಲೇಂಟ್ ಮಾಡಬೇಕೋ ಅವ್ರು ನಮಗೆ ಕಂಪ್ಲೇಂಟ್ ಮಾಡಿದ್ದಾರೆ ಗಾರ್ಬೇಜ್ ಮಾಫಿಯಾ ಇದೆ ಅಂತ. ಆ ಥರ ಸ್ಥಿತಿ ನಮ್ದಿದು. ಅಲ್ಲಿ ಏನಂದ್ರೆ ಅಲ್ಲಿ ಹಾಕಿಲ್ಲ, ಯಾಕೆಂದ್ರೆ ಅಂಥ ಮೌಲ್ಯಗಳು ಬಂದಿದೆ. ಕಲೆಯಿಂದ ಏನಂದ್ರೆ ನಾವು ಜಗತ್ತಿನಲ್ಲಿ ನಾವು ನಿಭಾಯಿಸೋದಕ್ಕೆ ಸಾಧ್ಯವಾಗದ ನಮ್ಮ ಪರ್ಸನಲ್ ಲೈಫ್ ಆಗದೆ ಇರೋದನ್ನ ನಾವು ಕ ಎಲ್ಲೋ ಯಾವುದ್ರಲ್ಲೋ ನೋಡಿ ಹೀಗೂ ಇರೋದಕ್ಕೆ ಸಾಧ್ಯ ಅಂದ್. ನಮ್ಗೆ ಯಾಕೆ ಹೀರೋ ಒಳ್ಳೆಯವನಾಗಿರ್ತಿದ್ದ ಹಿಂದೆ, ಈಗ ಏನೇನೋ ಮಾಡ್ತಾರೆ ಅಂದ್ರೆ ಮೊದಲು ಹೆಂಗಿತ್ತು ಹೀರೋ ಅಂದ್ರೆ ಅವನು ಮಾದರಿ ವ್ಯಕ್ತಿ ಆಗಿರ್ತಿದ್ದ. ಒಂದು ಸಾಮಾನ್ಯ ಒಂದು ಯೂಶಲಿ ಅಂಡರ್ ಡಾಗ್, ಬಡ ಕುಟುಂಬದಿಂದ ಅಥವಾ ಹಳ್ಳಿಯಿಂದನೋ ಬಂದು ಯಾವ ಹೆಣ್ಣಿಗೆ ಏನಾದ್ರು ಕಷ್ಟ ಆದರೆ ಎದ್ದು ನಿಂತು ಜಗಳ ಮಾಡೋದು, ಅವಮಾನ ಆಗದೆ ಇರೋಂಗೆ ನೋಡೋದು, ತಂದೆ ತಾಯಿನ ನೋಡ್ಕೊಳ್ಳೋದು, ಬಡವರಿಗೆ ಕಷ್ಟಕ್ಕೆ ನಿಲ್ಲೋದು, ತ್ಯಾಗ ಮಾಡೋದು, ಇವೆಲ್ಲ ಇರ್ತಿತ್ತು. ಇದು ಮೌಲ್ಯಗಳು. ಇದಿದ್ರೆ ಮನುಷ್ಯರಂಗೆ ಇರ್ತಾರೆ ಅನ್ನೋದಿತ್ತು ನಮಗೆ. ಆ ಕಾಲದ ಹೀ ಹೀರೋಗಳು ಹೆಂಗಿದ್ರು ಆ ಥರ ಬೆಂಗಳೂರು ಇತ್ತು, ಕನ್ನಡ ಜನರು ಹಂಗಿದ್ರು ಆಗ.
ಆಯ್ತಾ? ಈಗ ಕನ್ನಡ ಜನರು ಯಾಕೆ ಹಂಗಿದ್ದಾರೆ ಅಂತ ಯೋಚನೆ ಮಾಡಬೇಕು ನಾವು. ಅದಕ್ಕಾಗಿ ನಾನು ನಾನು ನಿಮ್ಮ ಜೊತೆ ಜಗಳ ಮಾಡಲ್ಲ, ಬಟ್ ನೀವು ಒಪ್ಕೋಬೇಕು ಕಲೆಯಲ್ಲಿ ಒಂದು ಕಲೆಯಿಂದ ಒಂದು ಸಮಾಜ
ಅಲ್ಲ, ನಾನು ನಾನು ವಾದ ಮಾಡ್ತಿಲ್ಲ ಸರ್. ನಾನು ಹೇಳ್ತಾ ಇರೋದು ಸರ್, ಅಲ್ಲ,
ಅಲ್ಲ ಸರ್,
ಚೆನ್ನಾಗಿರುತ್ತೆ ಅಂತ.
ಹಿಂದೆ ಬಂಗಾರದ ಮನುಷ್ಯ ಬಂದಾಗ ಬದಲಾವಣೆ ಆಯ್ತು, ಒ- ಒ- ಸಾಕಷ್ಟು ಸಿನಿಮಾಗಳು ಬಂದು.
ಇವಾಗ ಏನೋ ಒಂಥರ.
ಸೊ ಬಂಗಾರದ ಮನುಷ್ಯ ಇದ್ದಿದ್ದು ಅಣ್ಣವರು. ಸೊ ಈಗ ಬರ್ತಾ.